ಆ, ಇವಾಗಷ್ಟೇ ಅನ್‌ಲಾಕ್ ರಾಘವ ಅನ್ನೋ ಮೂವಿ ನೋಡ್ಕೊಂಬಂದೆ. ನಿಜವಾಗ್ಲೂ ನಿಮ್ದು ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ. ಸೀರಿಯಸ್ಲಿ ತುಂಬಾ ಕ್ಯೂಟಾಗಿ ಕಾಣಿಸ್ತೀರಾ. ಕ್ಯೂಟಾಗಿ ಕಾಣಿಸೋ ಕಡೆ ಎಲ್ಲ ರೆಬಲ್ ಅಂತ ಬಂದ್ರೆ ಅಷ್ಟೇ ಆ, ಒಂಥರ ಆ್ಯಕ್ಷನ್ ಎಲ್ಲ ತುಂಬ ರೆಬಲ್ ಆಗಿ ಕಾಣಿಸ್ತೀರಾ. ಆ್ಯಂಡ್ ಖಂಡಿತವಾಗಿ ಆ, ನಿಜವಾಗ್ಲೂ ಫಸ್ಟ್ ಮೂವಿ ಅಂತ ಅನ್ಸೋದಿಲ್ಲ. ಹೀರೋಯಿನ್ ಬಗ್ಗೆ ಹೇಳಬೇಕು ಅಂದ್ರೂ she has done a very good job and songs ಅಂತೂ ಸಕ್ಕತ್ತಾಗಿದೆ. ಆ, ನೀವು ತುಂಬ ಎಂಜಾಯ್ ಮಾಡ್ತೀರಾ. ಆ, ಇದೇ ಸೆವೆಂತು ಮೂವಿ ಎಲ್ಲ ಮಾಲ್ಸಲ್ಲೂ ಬರ್ತಾ ಇದೆ. ದಯವಿಟ್ಟು kannada ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಬಂದು ಅನ್‌ಲಾಕ್ ರಾಘವ ತಪ್ಪದೆ ನೋಡಿ, ದಯವಿಟ್ಟು ಈ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊಂತೀನಿ.
ಏನು ಹೇಳೋಕೆ ಗೊತ್ತಾಗ್ತಿಲ್ಲ, because it's ಒಂದು ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳ್ಬೋದು. ಆನ್ಲೈನ್ ರಾಘವ ಏನಿದೆ, ಆನ್ಲೈನ್ ರಾಘವ ಅಂತ ನೋಡಿದ್ರೆ ಸು ಸುಮಾರು ಎಲಿಮೆಂಟ್ಸ್ ತೊಗೊಂಬಂದಿದ್ದಾರೆ ಆ್ಯಕ್ಚುಲಿ. ಅಂದರೆ ನದಿ, ಆ, ನ- ನಿಧಿ, ನಕ್ಷೆ ಅದೆಲ್ಲ ಒಂಥರ ವೆರಿ ಹಳೆದೆಲ್ಲ ನೆನ್ ನೆನಪಿಸ ಆ್ಯಕ್ಚುಲಿ. ಸೊ ಆ್ಯಕ್ಟಿಂಗ್ ಬಂದಾಗ ಮಿಲಿಂದ್ ಆಗಲಿ, ರೈಚಲ್, ಅಮೇಸಿಂಗ್ ಜಾಬ್. ಸೀರಿಯಸ್ಲಿ ಖುಷಿ ಆಯಿತು ಸರ್, ಅಮೇಸಿಂಗ್ ಜಾಬ್. ಒಳ್ಳೆ ಹೈಟ್ ಇದ್ದೀರಾ, ಒಳ್ಳೆ <laughs> you carried out very well actually. Every scenes you have taken very nicely. So Rachel, really I love love your acting in Love Mocktail two, and this is the next best thing I seen. Amazing, amazing. All the best ಎಲ್ರಿಗೂ. All the best.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.